ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 132ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಪಾಪವೆಂಬುದದೇನು ಸುಲಭ ಸಾಧನೆಯಲ್ಲ. ಪಾಪವೆಂಬುದು ಅದು ಏನ್ ಸುಲಭ ಸಾಧನೆಯಲ್ಲ. ತಾಪದಿಂಬೇಯದವನ್ ಅದನೆಸಪನಲ್ಲ. ತಾಪದಿಂಬೇಯದವನ್ ಅದನ್ ಎಸೆಪನಲ್ಲ. ವಾಪಿಯಾಳವ ದಡದಿ ನಿಂತಾತನರಿವನೇಂ. ವಾಪಿಯ ಆಳವ ದಡದಿ ನಿಂತಾತನೋ ಅರಿವನೇಂ. ಪಾಪಿ ಎದೆಯೊಳಕಿಳಿಯೋ ಮಂಕುತಿಮ್ಮ, ಪಾಪಿಯ ಎದೆಯ ಒಳಕ್ಕೆ ಇಳಿಯೋ ಮಂಕುತಿಮ್ಮ. ತಾಪದಿಂ ಅಂದ್ರೆ ಶಾಖದಿಂ, ವಾಪಿ ಅಂದ್ರೆ ಬಾವಿ, ಎಸೆಪ ಅಂದ್ರೆ ಮಾಡುವ. ಪಾಪವನ್ನು ಮಾಡೋದು ಅಷ್ಟು ಸುಲಭವಾದ ಕೆಲಸವೇನಲ್ಲ, ಅದು ತುಂಬಾ ಕಷ್ಟಕರವಾದ ಕೆಲಸ. ಎಲ್ಲರೂ ಮಾಡೋದಕ್ಕೂ ಆಗಲ್ಲ. ಕಷ್ಟಪಟ್ಟು ಬದುಕಿನ ಬೇಗೆಯಿಂದ ಬೇಯದವನು ಅದನ್ನು ಮಾಡೋದಕ್ಕೆ ಆಗೋದಿಲ್ಲ. ಬಾವಿಯ ದಡದಲ್ಲಿ ನಿಂತ್ಕೊಂಡಿರೋವನಿಗೆ ಬಾವಿಯ ಆಳ ಎಷ್ಟಿದೆ ಅನ್ನೋದು ಗೊತ್ತಾಗೋದಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ ಅಲ್ವೇ? ಅದೇ ರೀತಿಯಾಗಿ ಆ ಪಾಪಕೃತ್ಯಗಳನ್ನು ಯಾಕೆ ಮಾಡ್ದ ಅಂತ ತಿಳ್ಕೊಳ್ಳೋ ಕುತೂಹಲ ನಿಂಗಿದ್ರೆ ಆ ಪಾಪಿಯ ಎದೆಯಾಳಕ್ಕಿಳಿದು ನೋಡು. ಆವಾಗ ಮಾತ್ರ ಅವನು ಮಾಡಿದ ಕೃತ್ಯಕ್ಕೆ ಕಾರಣಗಳು ಸಿಗ್ತವೆ. ನೀನು ಇದನ್ನ ತಿಳ್ಕೊಳ್ಳದೆ ಯಾವ ನಿರ್ಣಯಕ್ಕೂ ಬರಬೇಡಪ್ಪ ಅನ್ನೋ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಜಗತ್ತಲ್ಲಿ ಹುಟ್ಟೋರು ಯಾರೂ ಕೂಡ ಪಾಪಿಗಳಾಗಿ ಹುಟ್ಟೋದಿಲ್ಲ. ಮಕ್ಕಳಾಗಿ ಹುಟ್ಟಿ ದೇವರಂತೆ ಇದ್ದು ಬೆಳೀತಾ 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 ಹೋದಂತೆಲ್ಲ ಈ ಕಲುಷಿತ ಪರಿಸರ ಅವರನ್ನ ಪಾಪಿಗಳಾಗಿ ಮಾಡ್ತದೆ. ಅಂದರೆ ಮಕ್ಕಳು ಯಾವ ವಾತಾವರಣದಲ್ಲಿ ಬೆಳೀತಾ ಇದ್ದಾರೆ ಅನ್ನೋದು ತುಂಬ ಮುಖ್ಯ. ಮನೆ ಎಂಬ ಮೊದಲ ಪಾಠಶಾಲೆಯಲ್ಲಿಯೇ ಸಂಸ್ಕಾರದ ಕೊರತೆ ಇದ್ರೆ, ಮನೆಯಲ್ಲಿಯೇ ಮಕ್ಕಳು ಬೆಳೆಯೋದಕ್ಕೆ ಪೂರಕ ವಾತಾವರಣ ಇಲ್ಲಿದ್ರೆ ಬಹಳ ಕಷ್ಟ ಸ್ನೇಹಿತರೆ. ಇನ್ನು ಇಂದಿನ ಶಿಕ್ಷಣದ ವ್ಯವಸ್ಥೆಗಳ ಬಗ್ಗೆ ತಮಗೆ ತಿಳಿದಿದೆ. ಇನ್ನು ನಾನು ಹೇಳೋದು ಇನ್ನೇನಿದೆ ಸ್ನೇಹಿತರೆ, ಮಕ್ಕಳು ಮುಂದೆ ಪಾಪಕೃತ್ಯಗಳಿಂದ ದೂರ ಇರಬೇಕು ಅಂತಂದರೆ ಪೋಷಕ ಮತ್ತು ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದ್ದು ಮತ್ತು ಅಮೂಲ್ಯವಾದದ್ದು ಅಲ್ವೇ? ಮಕ್ಕಳ ಸುಸಂಸ್ಕೃತ ಬೆಳವಣಿಗೆಗೆ ಪೂರಕ ವಾತಾವರಣ ಕಲ್ಪಿಸುವುದು ಇಂದಿನ ಅಗತ್ಯ ಮತ್ತು ತುರ್ತು. ಪಾಪಿ ಯಾಕಿಂಥ ಕೆಟ್ಟ ಕೆಲಸ, ನೀಚ ಕೆಲಸಗಳನ್ನು ಮಾಡ್ದ, ಅವನ ಪರಿಸ್ಥಿತಿ, ಆ ಸಂದರ್ಭ ಅವನನ್ನು ಹಾಗೆ ಮಾಡಿರ್ತದೆ. ಹಾಗಾಗಿ ತಿಳಿದೆ ನಾವು ಮಾತಾಡಬಾರ್ದು ಅನ್ನೋ ಮಾನ್ಯ ಗುಂಡಪ್ಪನವರ ಮಾತುಗಳು ನಿಜವೇ ಆಗಿದ್ರೂ ಮನುಷ್ಯನಿಗೆ ಅದೆಂಥದ್ದೇ ಪರಿಸ್ಥಿತಿ ಒದಗಿ ಬರಲಿ, ಆದರೆ ಒಬ್ಬ ವಿದ್ಯಾವಂತ ಬುದ್ಧಿವಂತನಾಗಿ ಸಮಾಜಕ್ಕೆ ಮಾರಕವಾದ, ಮಾನವತೆಗೆ ಸವಾಲು ಒಡ್ಡಬಲ್ಲ ಅಂತ ನೀಚ ಹೇಯ ಕೃತ್ಯಗಳನ್ನು ಮಾಡಬಹುದೇ ಅನ್ನೋದು ನನ್ನ ಪ್ರಶ್ನೆ. ಮನುಷ್ಯನಿಗೆ ಅದೆಂಥದ್ದೇ ಸಂಕಟದ ಸ್ಥಿತಿ ನಿರ್ಮಾಣವಾದರೂ ಅದು ತನ್ನ ಕಷ್ಟ ಅಷ್ಟೆ ಅಲ್ವೇ? ನಮ್ಮ ಕಷ್ಟ ಯಾವತ್ತೂ ನಮಗೆ ಇರಬೇಕು, ಅದು ಬೇರೆಯವ್ರ ಮೇಲೆ ಇರಬಾರ್ದು. ಅದನ್ನು ಅವನು ಮಾತ್ರ ಅನುಭವಿಸಬೇಕೇ ವಿನಃ ತನ್ನ ಪರಿಸ್ಥಿತಿಯನ್ನು ಬೇರೆಯವರ ಮೇಲೆ ಹೇರಿ ಬೇರೊಬ್ಬರ ಜೀವನಕ್ಕೆ ಅಥವಾ ಸಮಾಜಕ್ಕೆ ಕಂಟಕಪ್ರಾಯವಾಗುವಂಥವನು ಯಾವನೂ ಕೂಡ ಮನುಷ್ಯನಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಪಾಪವೆಂಬುದದೇನು ಸುಲಭ ಸಾಧನೆಯಲ್ಲ, ಪಾಪವೆಂಬುದದೇನು ಸುಲಭ ಸಾಧನೆಯಲ್ಲ, ತಾಪದಿಂಬೇಯದವನ್ ಅದನೆಸೆಪನಲ್ಲ, ತಾಪದಿಂಬೇಯದವನ್ ಅದನೆಸೆಪನಲ್ಲ. ವಾಪಿಯಾಳವ ದಡದಿ ನಿಲ್ತಾತನರಿವನೇ, ವಾಪಿಯಾಳವ ದಡದಿ ನಿಲ್ತಾತನರಿವನೇ, ಪಾಪಿಯದೆಯೊಳ ಕಿಳಿಯೋ ಮಂಕುತಿಮ್ಮ, ಪಾಪಿಯದೆಯೊಳ ಕಿಳಿಯೋ ಮಂಕುತಿಮ್ಮ.
ಪಾಪವೆಂಬುದದೇನು ಸುಲಭ ಸಾಧನೆಯಲ್ಲ, ಪಾಪವೆಂಬುದದೇನು ಸುಲಭ ಸಾಧನೆಯಲ್ಲ, ತಾಪದಿಂಬೇಯದವನ್ ಅದನೆಸೆಪನಲ್ಲ, ತಾಪದಿಂಬೇಯದವನ್ ಅದನೆಸೆಪನಲ್ಲ. ವಾಪಿಯಾಳವ ದಡದಿ ನಿಂತಾತನರಿವನೇಂ, ವಾಪಿಯಾಳವ ದಡದಿ ನಿಂತಾತನರಿವನೇಂ, ಪಾಪಿಯದೆಯೊಳ ಕಿಳಿಯೋ ಮಂಕುತಿಮ್ಮ, ಪಾಪಿಯದೆಯೊಳ ಕಿಳಿಯೋ ಮಂಕುತಿಮ್ಮ, ಪಾಪಿಯದೆಯೊಳ ಕಿಳಿಯೋ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.